ಈಗ ನಾವು ಗ್ರಾಮ ಪಂಚಾಯತಿ ವ್ಯವಸ್ಥೆಯ ದಿಕ್ಕನ್ನೇ ಬದಲಾಯಿಸಿದ ಮತ್ತು ದೂರ ದೃಷ್ಟಿಕೋನದ ವ್ಯಕ್ತಿ ಮಹಾತ್ಮ ಗಾಂಧಿಯ ಬಗ್ಗೆ ಮಾತನಾಡೋಣ. ಗಾಂಧೀಜಿ ಭಾರತಕ್ಕೆ ನಿಜವಾದ ಸ್ವಾತಂತ್ರ್ಯ ತಲುಪಲು ಗ್ರಾಮಗಳ ಸ್ವಶಕ್ತಿಕರಣ ಬಹಳ ಮುಖ್ಯ ಅಂತ ಬಲವಾಗಿ ನಂಬಿದ್ದರು. ಅವರು ಗ್ರಾಮ ಸ್ವರಾಜ್ ಎಂಬ ತತ್ವವನ್ನು ಪರಿಚಯಿಸಿದರು. ಇದು ಗ್ರಾಮಗಳಿಗೆ ಸ್ವತಂತ್ರರವಾದ ಆಡಳಿತದ ಯೋಚನೆಯಾಗಿತ್ತು. ಗಾಂಧೀಜಿ ಸ್ವಾವಲಂಬಿ ಗ್ರಾಮಗಳನ್ನು ಕಲ್ಪನೆ ಮಾಡಿದ್ದರು. ಅಲ್ಲಿ ಜನರು ಸ್ಥಳೀಯ ಸಂಪತ್ತುಗಳಿಂದ ಶಿಕ್ಷಣ, ಆರೋಗ್ಯ ಮತ್ತು ಮೂಲಸೌಕರ್ಯಗಳವರೆಗೆ ತಮ್ಮದೇ ಯೋಜನೆಗಳನ್ನು ಹಾಕಿಕೊಳ್ಳಬೇಕು. ಅವರ ದೃಷ್ಟಿಯಲ್ಲಿ ಆಡಳಿತದ ಕೇಂದ್ರವಾಗಿ ಗ್ರಾಮಗಳು ಇರಬೇಕು, ದೂರದ ನಿರ್ವಹಣಾ ವ್ಯವಸ್ಥೆಗಳು ಅಥವಾ ಕೇಂದ್ರೀಕೃತ ಶಕ್ತಿಗಳು ಬೇಡವೆಂದು ಯೋಚಿಸಿದ್ದರು. ಅವರ ಕನಸು ಕೇಂದ್ರೀಕೃತ ವ್ಯವಸ್ಥೆ ಇಲ್ಲದ ಭಾರತವಾಗಿತ್ತು. ಅಲ್ಲಿ ಗ್ರಾಮ ಮಟ್ಟದ ನಿರ್ಣಯಕ್ಕೆ ಪಂಚಾಯತ್ಗಳು ಆಧಾರವಾಗಿರಬೇಕು. ಗಾಂಧೀಜಿ ಗ್ರಾಮೀಣ ಆಡಳಿತದಲ್ಲಿ ಪ್ರಜಾಪ್ರಭುತ್ವ ಹಾಗೂ ಎಲ್ಲರ ಪಾಲ್ಗೊಳ್ಳುವಿಕೆಗೆ ಒತ್ತು ಹಾಕಿದರು. ಇದರಿಂದ ಸಮಾನತೆಯು ಸ್ವಾವಲಂಬಿತ ಸಮಾಜವೂ ಆಗುತ್ತೆ ಅಂತ ನಂಬಿದ್ದರು. ಹೀಗೆ ಮಹಾತ್ಮ ಗಾಂಧೀಜಿಯವರು ಹಾಕಿದ ತಳಪಾಯಕ್ಕೆ ಸ್ವಾತಂತ್ರ್ಯ ನಂತರ ಯಾವ ರೀತಿ ಬೆಳವಣಿಗೆ ಆಯಿತು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಮತ್ತೆ ಸಿಗೋಣ, ನಮಸ್ಕಾರ.